ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಂಧುಗಳಿಗೆ ಮತ್ತು ಮಾನವೀಯ ಎಲ್ಲ ಜನ ಜನರಿಗೆ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಒಂದು ಹದ್ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನನ್ನ ಮಗನ ಮದುವೆ ಇಲ್ಲಿ ಫಿಕ್ಸ್ ಮಾಡಲಾಗಿದೆ. ಅದರಲ್ಲಿ ನಮ್ಮ ಜನಾಂಗದ ಎಲ್ಲ ನೂರ ಇಪ್ಪತ್ತು ಮಂದಿ ಮದುವೆ ಮಾಡಬೇಕಂತೇಳಿ ನಾವು ನಿರ್ಧರಿಸಿದ್ದೀವಿ. ಆದ್ರೂ ಅವೆಲ್ಲ ಪರಮಾತ್ಮ ದಯದಲ್ಲಿಂದ ಅವರೆಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಗಿಬಿಟ್ಟಿದ್ದಾವೆ. ಅವೆಲ್ಲ ಅವ್ರಿಗೆ ಎಲ್ಲ ಏನು ಅವ್ರಿಗೇನು ಎಲ್ಲ ಬೇಕು ಎಲ್ಲ ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದೀವಿ ನಾವು. ಬಟ್ಟೆ ಅವ್ರಿಗೆ ಅವ್ರಿಗೆ ಏನೇನು ಬೇಕು ಬಟ್ಟೆ, ಮಂಚ, ಹಾಸಿಗೆ ಮತ್ತು ಅವ್ರು ಮಾಡ್ಕೊಂತೇಳಲಿಕ್ಕೆ ಸಾಮಾನು, ಒಂದು ಬ ಒಂದು ಬಡ ಬಡ ತಂದೆ ಬಡ ಅಣ್ಣ ಏನು ಮಾಡೋಕ್ಕೆ ಸಾಧ್ಯವೋ ಆ ಕೆಲಸನ ಇವತ್ತು ನಾವು ಮಾಡಿದ್ದೀವಿ. ಇದು ಯಾಕೆ ಮಾಡ್ಬೇಕಂತ ಹೇಳಿದರೆ, ನಮ್ಮ ಜನಾಂಗದಲ್ಲಿ ಭಾಳ ಬಡತನ ಇದೆ. ಇವರು ತಮ್ಮ ಲೈಫ್ನಲ್ಲಿ ಏನೇ ಸ್ವಲ್ಪ ದುಡ್ದಿರ್ತಾರೆ, ಸ್ವಲ್ಪ ಸ್ವಲ್ಪ ಜಮಾ ಮಾಡ್ಕೊಂಡಿರ್ತಾರೆ. ಇದು ಒಂದು ಎರಡು ದಿನದ ಲಗ್ನದಲ್ಲಿ ದುಂದು ಹೆಚ್ಚು ಖರ್ಚು ಮಾಡಿ ಅವರು ಖರ್ಚು ಮಾಡಿಬಿಡ್ತಾರೆ. ಅವ್ರ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ ಅವರಿಗೆ. ಇದು ಒಂದು ಅವರಿಗೆ ಒಂದು ರೂಢ ಬೆಳೆ. ಇವು ದುಂದ ವೆಚ್ಚದಿಂದ ಉಳಿದು ಮಕ್ಕಳ ಶಿಕ್ಷಣ ಕಡೆ ಗಮನ ಕೊಡಲಿ ಅಂತೇಳಿ ನಾವು ಈ ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ. ಆದರೆ ಬರೋ ದಿವಸದಲ್ಲಿ ನಾವೀಗೇನು ಕಷ್ಟಪಟ್ಟೀವಿ, ನನಗೆ ಅನ್ನಿಸ್ತದ ಮುಂದೆ ಬರೀ ನಾವು ಅವರಿಗೆ ಸುದ್ದಿ ಮುಟ್ಟಿಸಿದ್ರೆ ಜನ ಬರ್ತಾರಂತ ನನಗೆ ವಿಶ್ವಾಸ ಇದೆ. ಈಗ ನಾವು ನಮ್ಮ ಜಿಲ್ಲೆಯ, ನಮ್ಮ ಕರ್ನಾಟಕನ ಕರ್ನಾಟಕನ ಎಲ್ಲ ಮಿನಿಸ್ಟ್ರುಗಳು ಈಗ ಹೇಳಿದರು, ಶ್ರೀಮಾನ್ ಜಾತಿ ಸತೀಶ್ ಜಾರಕಿಹೊಳಿ ಸಾಹೇಬರು ಬರ್ತಾರೆ, ಮತ್ತು ಯು ಟಿ ಖಾದರ್ ಸಾಹೇಬರು ಬರ್ತಾರೆ ಸ್ಪೀಕರ್, ಮತ್ತು ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಬರ್ತಾರೆ, ನಮ್ಮ ಎನ್ ಎಸ್ ಬೋಸರಾಜ್ ಇರ್ತಾರೆ, ಮತ್ತು ನಮ್ಮ ಡಿಸ್ಟಿಕ್ಕಿನ ಎಲ್ಲ ಎಮ್ ಎಲ್ ಎ ಮತ್ತು ಮಾಜಿ ಎಮ್ ಎಲ್ ಎ ಇವರೆಲ್ಲ ಬರ್ತಾರಂತ ನಮ್ಮ ವಿಶ್ವಾಸ ಇದೆ. ಮತ್ತು ಮುಂದೆ ಯಾವುದೇ ತೊಂದರೆ ಇಲ್ಲದ ಹಂಗೆ ನಾವು ಈ ಕೆಲಸ ಅಂತ ಮಾಡಿ ಮಾಡ್ಬೋ ಮಾಡಬೇಕಂತೇಳಿ ನನ್ನ ಎಲ್ಲ ನನ್ನ ಹಿತೈಷಿಗಳಿಗೆ ಮತ್ತು ನನ್ನ ಫೌಂಡೇಶನ್ ನಮ್ಮ ಸಂಘಟನೆ ಏನು ಇದ್ದಾರ ಅವರೆಲ್ಲರಿಗೆ ನಾವೆಲ್ಲ ಹೇಳಿದ್ದೀವಿ. ನಾವೊಂದು ಈಗ ನೂರ ಇಪ್ಪತ್ತು ಬೀಗರು, ನಮಗೆ ಗಂಡವರು ನೂರ ಇಪ್ಪತ್ತು ಬೀಗರು, ಹೆಣ್ಣವರು ನೂರ ಇಪ್ಪತ್ತು ಬೀಗರು. ಅವರಿಗೆ ನಾವು ಹೆಂಗೆ ಸ್ವಾಗತಿಸ್ಬೇಕು, ಅವರಿಗೆ ನಾವು ಎಲ್ಲಿ ಇಳಿಸ್ಬೇಕು, ಎಲ್ಲಿ ನಾಷ್ಟ ಮಾಡಿಸ್ಬೇಕು, ಎಲ್ಲಿ ಊಟ ಮಾಡಿಸ್ಬೇಕು, ಇವೆಲ್ಲ ವ್ಯವಸ್ಥೆ ನಾವು ಮಾಡಿದ್ದೀವಿ. ಇವೆಲ್ಲ ತಾವು ಎಲ್ಲ ಸಹಕರಿಸಿ, ಮತ್ತು ನಾವೆಲ್ಲ ಇನ್ವಿಟೇಷನ್ ಕೂಡ ಕೊಟ್ಟಿದ್ದೀವಿ. ಇನ್ವಿಟೇಷನ್ ಯಾರಿಗೆ ಮುಟ್ಟಿಲ್ಲ, ಈ ಇದೇ ಇನ್ವಿಟೇಷನ್ ಅಂತ ಹೇಳಿ ತಾವೆಲ್ಲರಿಗೆ ಬರಬೇಕಂತ ವಿನಂತಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಮಾನ್ವಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮುಸ್ಲಿಂ ಬಾಂಧವರಲ್ಲಿ ನಡೆಯೋದು ಭಾಳ ಮೊಟ್ಟ ಮೊದಲನೇದಾಗಿ. ಅದರಲ್ಲಿ ನಮ್ಮ ಸೈಯದ್ ಅಕ್ಬರ್ ಪಾಷಾ ಅವರ ನೇತೃತ್ವದಲ್ಲಿ ಅವರ ಸುಪುತ್ರರ ವಿವಾಹದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂಥೇಳಿ ಒಂದು ಚರ್ಚೆ ಬಂದಿತ್ತು. ಚರ್ಚೆ ಬಂದಾಗ ಅವರು ಏನಾದರೂ ಮಾಡೋಣ, ಎಷ್ಟು ಒಂದು ಹತ್ತಾದ್ರೂ ಮಾಡೋಣ ಎಂಬ ಡಿಸೈಡ್ ಮಾಡಿದರು. ಆದರೆ ಆ ದೇವರ ದಯಲಿಂದ ಏನು ನಮ್ಮ ಸಮಾಜದಲ್ಲಿ ಭಾಳ ಬಡ ಜನ ಇರುವ ಇರುವುದರಿಂದ ಅದಕ್ಕೆ ಅನುಕೂಲ ಆಗಬೇಕಂಥೇಳಿ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಪ್ರತಿಯೊಂದು ತಾಲೂಕಿನಲ್ಲಿ ಒಂದು ಸಭೆಯನ್ನು ಕರೆದು ಹೇಳಿದ್ದಾಗ ಸುಮಾರು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಮಾನ್ವಿ ಮತ್ತು ಸಿರವಾರ ತಾಲೂಕಿನಲ್ಲಿ ಸುಮಾರು ಎಪ್ಪತ್ತು ವಿವಾಹಗಳು,
ನಲ್ವತ್ತು
ಅರವತ್ತು ನಲವತ್ತು ವಿವಾಹಗಳು ನಮ್ಮಲ್ಲಿ ಸೇರ್ಪಡೆ ಆಗಿದೆ.
ನಲ್ವತ್ತು ನಲ್ವತ್ತು.
ಅದರ ಜೊತೆಯಲ್ಲಿ ರಾಯಚೂರು ಜಿಲ್ಲೆ ಬಿಟ್ಟು ಯಾದಗಿರಿ ಜಿಲ್ಲೆ, Koppal ಜಿಲ್ಲೆ ಮತ್ತು ಉತ್ತರ ಕರ್ನಾಟಕ ದಾಂಡೇಲಿ ಅಲ್ಲಿ ಸಹ ವಿವಾಹ ಮದುಮಕ್ಕಳುಗಳು ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಇದು ಒಂದು ಅಕ್ಬರ್ ಪಾಷಾ ಅವರು ಮಾಡ್ತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಇಡೀ ನಮ್ಮ ಮಾನ್ವಿ ಮಾನವೀಯ ಜನತೆಗೆ ಒಂದು ಹೆಮ್ಮೆಯ ವಿಷಯ. ಹಾಗಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಸತತವಾಗಿ ಏನೇ ಕಷ್ಟ ಬಿದ್ದು ಜ ಬರುವಂಥ ಜನರಿಗೆ, ಬರುವಂಥ ಅತಿಥಿಗಳಿಗೆ ಅನುಕೂಲ ಮಾಡುವ ದೃಷ್ಟಿಯಿಂದ ನಾವೆಲ್ಲರೂ ಅಕ್ಬರ್ ಪಾಷಾ ಅವ್ರ ಜೊತೆಗೆ ಕೈ ಜೋಡಿಸಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸುವ ಪ್ರಯತ್ನದಲ್ಲಿ ನಾವೆಲ್ಲರೂ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ವಧು ಮಧುಮಕ್ಕಳಿಗೆ ಮತ್ತು ಎಲ್ಲ ಅತಿಥಿಗಳಿಗೆ ಶುಭ ಹಾರೈಸ್ತೇವೆ.
ಅಲ್ಲ ಸರ್, ಈಗ ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ರಾಜ್ಯದ ಸಚಿವರು ಕೂಡ ಆಗಮಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ಮಟ್ಟದ ರಾಜಕಾರಣಿಗಳು.
ಈ ಕಾರ್ಯಕ್ರಮದಲ್ಲಿ ನಮ್ಮ ವಿಧಾನಸಭಾ ಅಧ್ಯಕ್ಷರಾಗಿರುವಂಥ ಯು ಟಿ ಖಾದರ್ ಸಾಹೇಬರು ಮತ್ತು ವಾಲ್ಮೀಕಿ ಸಮಾಜದ ನಾಯಕರು, ಹಿರಿಯರು, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿರುವಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು, ಅಲ್ಪಸಂಖ್ಯಾತರ ಘಟಕದ ಸಚಿವರಾಗಿರುವಂಥ ಮಾನ್ಯ ಜಮೀರ್ ಅಹಮದ್ ಖಾನ್ ಸಾಹೇಬರು ಮತ್ತು ನಮ್ಮ ಜಿಲ್ಲೆಯ ನಾಯಕರು, ನಮ್ಮೆಲ್ಲರ ಚಿರಪಚಿ ಪರಿಚಿತರು, ನಮ್ಮ ನಾಯಕರಾಗಿರುವಂಥ ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಸಾಹೇಬರು, ಸಣ್ಣ ನೀರಾವರಿ ಸಚಿವರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳು, ಎಲ್ಲ ಯಾವುದೇ ಪಕ್ಷ ಭೇದ ಇಲ್ಲದ ಎಲ್ಲ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂಥೇಳಿ ನಮ್ಮೆಲ್ಲರ ಆಶೆ.
ಸರ್, ಮುಸ್ಲಿಂ ಸಮಾಜದಲ್ಲಿ ಯಾವ ಯಾವ ಉಲಮಾಗಳು ಬರ್ತಾ ಇದ್ದಾವೆ ಸರ್?
ಧಾರ್ಮಿಕ ನಮ್ಮ ಜಮಾತೆ ಇಸ್ಲಾಮಿ ಹಿಂದಿನ ಉಪಾಧ್ಯಕ್ಷರು ಡೆಲ್ಲಿಯಿಂದ ಅವರು ಬರ್ತಾ ಇದ್ದಾರೆ. ಕರ್ನಾಟಕ ನಮ್ಮ ಮೊಹಮ್ಮದ್ ಕುಯಿ ಸಾಹೇಬರು ವಿದ್ವಾಂಸರು, ಕುರಾನಿನ ವಿದ್ವಾಂಸರು ಅವರು ಮತ್ತು ನಮ್ಮೆಲ್ಲರೂ ಭಾಳ ಜನ ಬರ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು ಉಲಮಾಗಳು, ಸುಮಾರು ಗುರುಗಳು, ಧಾರ್ಮಿಕ ಗುರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಅಕ್ಬರ್ ಸಾಹೇಬ್ರವರ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರ ಸುಮಾರು ನೂರ ಇಪ್ಪತ್ತೊಂದು ಸಾಮೂಹಿಕ ವಿವಾಹಗಳ ಈ ಕಾರ್ಯಕ್ರಮ ನಿಜವಾಗಲೂ ಮೆಚ್ಚುವಂಥ ಕಾರ್ಯಕ್ರಮ. ಈ ಸಾಮೂಹಿಕ ವಿವಾಹದ ತಯಾರಿಗೋಸ್ಕರ ಅಕ್ಬರ್ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಸ್ಥಳವನ್ನು ಪರಿಶೀಲಿಸಿ ಎಲ್ಲ ತಯಾರಿಯು ತುಂಬ ಸಾಂಗವಾಗಿ ನಡೀತಾ ಇದೆ. ಮದುವೆಗೆ ಬಂದಂಥ ಪ್ರತಿಯೊಬ್ಬರಿಗೂ ಏನು ತೊಂದರೆ ಆಗಲಾರ್ದಂತೆ ಊಟದ ವ್ಯವಸ್ಥೆ, ಮದುಮಕ್ಕಳು ಮತ್ತು ಗೆಸ್ಟ್ಗಳಿಗೆ, ಅತಿಥಿಗಳಿಗೂ ಏನು ತೊಂದರೆ ಆಗಲಾರ್ದಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಊಟಕ್ಕೋಸ್ಕರ ಪ್ರತ್ಯೇಕವಾದಂಥ ಜಾಗವನ್ನು ನಮಗೆ ಕಾಣ್ತಿರುವಂಥ ಜಾಗದಲ್ಲಿ ಏರ್ಪಾಟು ಮಾಡಲಾಗಿದೆ. ಮತ್ತು ನಾವು ನಾವು ನಿಂತಿರುವಂಥ ಈ ಸ್ಥಳ ವೇದಿಕೆಯಾಗಿ ಮಾರ್ಪಡ್ತದೆ. ಮತ್ತು ನಮಗೆ ಮುಂದೆ ಕಾಣುವಂಥದ್ದು ಪ್ರತಿಯೊಂದು ವೆಹಿಕಲ್ಗಳಿಗೆ ಪಾರ್ಕಿಂಗ್ ಆಗಿ ವ್ಯವಸ್ಥೆ ಮಾಡಲಾಗಿದೆ. ನನಗೆ ಇದನ್ನೆಲ್ಲ ನೋಡಿದಾಗ ಇದು ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ಇವತ್ತೇನು ಅಕ್ಬರ್ ಸಾಹೇಬರ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರ ಈ ಸಾಮೂಹಿಕ ವಿವಾಹ ಒಂದು ಮೈಲಿಗಲ್ಲು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಒಂದು ಮಾಡಲ್ಲಾಗಿ ಅಕ್ಬರ್ ಸಾಹೇಬರವರು ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಏನಂತಂದರೆ, ಉಳ್ಳವರು ಬಡವರಿಗೆ ಏನಾದರೂ ಮಾಡಬೇಕು ಎಂಬ ದೃಷ್ಟಿಕೋನದಲ್ಲಿ ಬಡವರಿಗೋಸ್ಕರ ಯಾರಿಗೆ ತಮ್ಮ ಕೈಲೇ ಖರ್ಚು ಮಾಡಲಾರ್ದೆ ಮದುವೆಯನ್ನು ಮಾಡಿಕೊಳ್ಳಿಕ್ಕೆ ಆಗಲ್ವೋ ಅಂಥ ಬಡವರಿಗೋಸ್ಕರ ನಾನು ನಿಮ್ಮ ಜೊತೆಗಿದ್ದೀನಿ, ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ, ನನಗೆ ಒಂದು ದೇವರು ಒಂದು ತುತ್ತು ಅನ್ನ ಕೊಟ್ಟಿದ್ದಾರೆ, ಆ ತುತ್ತ ಅನ್ನದಲ್ಲಿ ನೀವು ಕೂಡ ಅನುಭವಿಸಿರಿ ಎಂಬ ಸತ್ಯದ ಸಂದೇಶವನ್ನು ಇವತ್ತು ಅಕ್ಬರ್ ಸಾಬರವರು ಇವತ್ತು ಈ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಇದು ನಿಜವಾಗಲೂ ಮೆಚ್ಚುವಂಥ ಕೆಲಸ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಇವತ್ತು ಅವರೊಬ್ಬರೇ ಅಲ್ಲ, ಈ ಸಮಾಜದಲ್ಲಿರುವಂಥ ಪ್ರತಿಯೊಂದು ಇತರೆ ಉಳ್ಳಂಥ ಜನರು ಬಡವರಿಗೋಸ್ಕರ ನಾನು ಕೂಡ ಈ ಥರ ಕೆಲಸ ಮಾಡಬೇಕು ಎಂಬ ಸಂದೇಶವನ್ನು ಕೊಡುವಂಥ ದೊಡ್ಡ ಕೆಲಸ ಇವತ್ತು ಮುಸ್ಲಿಂ ಬಾಂಧವರ ಈ ಸಾಮೂಹಿಕ ವಿವಾಹದ ಮೂಲಕ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಹೇಳೋದಿಷ್ಟೇ, ಇವತ್ತೇನು ಈ ಸಾಮೂಹಿಕ ವಿವಾಹದ ಮುಖಾಂತರ ಬಡವರಿಗೆ ಸಲ್ಲುವಂಥ ಈ ಎಲ್ಲ ಕಾರ್ಯಗಳು ಶುಭವಾಗಬೇಕು, ಒಳ್ಳೆಯದಾಗಬೇಕು, ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಅಕ್ಬರ್ ಸಾಹೇಬರಿಗೆ ಕೇವಲ ಮುಸ್ಲಿಂ ಬಾಂಧವರಲ್ಲ, ಈ ರಾಜ್ಯದಲ್ಲಿ ಈ ಸಮಾಜದಲ್ಲಿರುವಂಥ ಪ್ರತಿಯೊಂದು ಜಾತಿ ಧರ್ಮದ ಜನಗಳಿಗೆ ಇದೇ ಥರದ ಸಾಮೂಹಿಕ ವಿವಾಹಗಳು, ಸಮಾಜ ಸೇವೆ ಮಾಡುವಂಥ ಶಕ್ತಿ ಆ ಭಗವಂತನು ದೇವರು ಅಕ್ಬರ್ ಸಾಹೇಬ್ ಅವರಿಗೆ ಕೊಡಲಂತ ಹೇಳಿ ನಾನು ಹಾರೈಕೆ ಮಾಡ್ತಾ ಇದ್ದೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.